ಲೇ ಬಾನು, ಎಲ್ಗೋಗಿದೆ? ಕಾಣಿಸ್ತಾ ಇರ್ಲಿಲ್ಲ ನಿನ್ನೆ ಮೊನ್ನೆನ. ಹಾ, ಅಲ್ಲ, ಸಾಕಮ್ಮನ ಗೃಹ ಪ್ರವೇಶಕ್ಕೆ ಬರ್ಲೇ ಇಲ್ಲ, ಎಲ್ಗೋಗಿದೆ? ಅಯ್ಯೋ ಬಾಗಿಂದ ಅಕ್ಕ, ನಮ್ದು ತವ್ರ ಮನೆಗೆ ಹೋಗಿದ್ವಿ. ಹಾ, ನಮ್ದು ಹಬ್ಬಗೆ ಹೇಕೋ ಹುಷಾರಿಲ್ಲ ಅಂತ ಹೇಳಿ ನಮ್ದು ಹಮ್ಮಿ ಹೇಳ್ ಕಳ್ಸಿದ್ರು, ಅದಕ್ಕೆ ನೋಡ್ಲಿಕ್ಕೆ ಹೋಗಿದ್ದೆ. ಹಾ, ಓ ಹೌದೇನು? ನಾನ್ ಬಾನು ಬರ್ಬೇಕಾಗಿತ್ತಲ್ಲ, ಬಾನುಗೆ ಹೇಳಿರ್ಲಿಲ್ವೇನಪ್ಪ ಸಾಕಮ್ಮ ಅಂತ ಹೇಳಿ ಅಂದ್ಕೊಂತಿದ್ದೆ. ಹಂಗು ಸಾಕಮ್ಮನ್ ಕೇಳೋಣ ಅಂದ್ಕೊಂಡೆ, ಅಲ್ಲಿಗೆ ಹೋದಾಗ ಮರ್ತೇ ಬಿಟ್ಟೆ ಹೋಗತ್ತ. ಹಾ, ಹಂಗಾರೆ ನಿಮ್ಮ ಅಮ್ಮಗೆ ಚೆನ್ನಾಗಿರ್ಲಿಲ್ವೇನು? ಅಲ್ಲ, ನಿಮ್ಮ ಅಪ್ಪಗೆ? ಹೌದು ಬಾಗಿಂದ ಅಕ್ಕ, ನಮ್ದು ಅಪ್ಪಗೆ ಹುಷಾರಿಲ್ಲ, ಅದಕ್ಕೆ ನೋಡ್ಲಿಕ್ಕೆ ಹೋಗಿದ್ದೆ. ಈಗ ಪರವಾಗಿಲ್ಲ. ಹಾ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು ನಮ್ದು ಅಣ್ಣ. ಹೌದಾ? ಹೆಂಗೋ ಬಿಡು, ಚೆನ್ನಾಗಾಗೈತಲ್ಲ ನಿಮ್ಮ ಅಪ್ಪಯ್ಯ. ಹಾ, ಏನ್ ಗುಂಡಜ್ಜಿ ಉಂಡ್ ಬಂದೆ, ಏನ್ ಸಮಾಚಾರ? ಹ್ಞೂ ಕಣೆ, ಈಗಿನ ಉಂಡೆ. ಬಾನು ಬಂದ್ಲೆ ನಾ ಊರಿಗೆ ಹೋದಾಳು ಅಂತ ಹೇಳಿ ಮಾತಾಡ್ಸೋಣ ಅಂತ ಬಂದೆ. ಹಾ ಬಾನು, ನಿಮ್ಮ ಅಪ್ಪಗೇನೋ ಸೆಣಕಿಲ್ಲ ಅಂತಿದ್ದಲ್ಲೇ, ಸೆಣಕೈತೇನಿ ಇವಾಗ? ಹಾ, ಯಾವಾಗ ಬಂದೆ ಊರಿಂದನ? ಅಯ್ಯೋ, ಇವತ್ ಬೆಳಗ್ಗೆ ಬಂದೆ ಗುಂಡನ ಅಕ್ಕ, ಚೆನ್ನಾಗಿದ್ದಾರೆ ನಮ್ದು ಅಪ್ಪ. ಹಾ, ನಿಮ್ದು ಊಟಾಗೆ ಆಯ್ತಾ? ಸಾಕಮ್ಮಂದು ಗೃಹ ಪ್ರವೇಶಕ್ಕೆ ಹೋಗಿದ್ರ ನೀವು ಎಲ್ಲ? ಹ್ಞೂ ಕಣಮ್ಮ, ಹೋಗಿದ್ವಿ. ಅಯ್ಯೋ ಅಯ್ಯೋ, ಮನೆ ನೋಡ್ಬೇಕು ಕಣೇ, ಅರ್ಮನೆ ಆಗೈತೆ. ಸಾಕಮ್ಮ ಇವಾಗ ಸಾವುಕಾರ ಸಾಕಮ್ಮ ಆಗ್ಯಾವಳೆ, ಅವಳು ಹಿಡಿಯಕ್ಕೆ ಆಗ್ತಾ ಇಲ್ಲ. ಹಾ, ಇನ್ನ ಏನೇನ್ ಆಟ ಆಡ್ತಾಳೋ ಏನೋ, ಇವಾಗ ಮಸ್ತಾಗಿ ದುಡ್ಡು ಬಂದೈತಿ, ಸಾವುಕಾತ ಆಗಿದ್ದೀನಿ ಅಂತಾನ. ಹಾ, ಆ ಗಂಗಿನೇನು ಮನೆ ಕೆಲಸದಾಳು ಇಕ್ಕೆಣಂಗ್ ಇಕ್ಕೆಂತಾಳೆ ಅನ್ಸುತ್ತೆ. ಹಾ, ಗಂಗಿ ತಾಗಿ ಅವಳ ದರ್ಬಾರ್ ಏನು ನಡೆಯಲ್ಲ ಬಿಡು ಗುಂಡಜ್ಜಿ, ಅವಳ ಸಾವುಕಾತಿ ಆಗಿರ್ಬೋದು, ಗಂಗಿ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ. ಹಾ, ದುಡ್ಡು ಬಂದೈತಲ್ಲಮ್ಮ, ದುಡ್ಡು ಬಂದೈತಲ್ಲ, ಸಾವುಕಾರ ಆಗ್ಯಾವಳೆ ಸಾಕಮ್ಮ. ಈಗ ಸಾಕಮ್ಮ ಹೇಳ್ದಂಗೆ ಕೇಳ್ಬೇಕು. ಮೊದ್ಲಂದ್ರೆ ಸಾಕಮ್ಮಂತ ಯಾತು ಇರ್ಲಿಲ್ಲ, ಗಂಗಿ ಹೇಳ್ದಂಗೆ ಕೇಳ್ಕೊಂಡು ಕೂಲಿ ಹೋಗಳು, ಕೂಲಿ ದುಡ್ಡುನು ಅವಳಿಗೆ ಕೊಡಾಳು. ಆದ್ರೆ ಇವಾಗ ಸಾಕಮ್ಮಂದೆ ಅಲ್ಲ ದರ್ಬಾರ ಮನೆಯಾಗೆ, ಹೊಸ ಮನೆಯಾಗೆ, ಅದಕ್ಕೆ ಏನು ಮಾಡಕ್ಕಾಗಲ್ಲ. ಗಂಗಿ ಅವಳು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ಅಷ್ಟೇನೆ. ಹಾ, ಇರ್ಲಿ ಬಿಡಿ ಗುಂಡನ ಅಕ್ಕ, ಹೆಂಗೋ ಈಗ ಶ್ರೀಮಂತ ಆಗಿದಾರಲ್ಲ, ಆ ಗಂಗಿಗೂ ಏನ್ ತೊಂದ್ರೆ ಇಲ್ಲ, ಹೇಳ್ದಂಗೆ ಕೇಳ್ಕೊಂಡು ಆರಾಮಾಗಿ ಇರ್ತಾಳೆ ಗಂಡನ್ ಜೊತೆ. ಕೂಲಿ ಹೋಗಂಗೂ ಇರಲ್ಲ, ಏನಿಲ್ಲ, ಮನೆ ಕೆಲಸ ಮಾಡ್ಕೊಂಡು ಇದ್ರೆ ಸಾಕು. ಹಾ, ಇನ್ನೇನು ಮನೆ ಕೆಲಸ ಆ ಸಾಕಮ್ಮ ಹೇಳ್ದಂಗೆ ಎಲ್ಲ ಅಡ್ಗೆ ತಿಂಡಿ ಎಲ್ಲ ಕಸ ಮುಸ್ರೆ ಮಾಡ್ಕೊಂಡು ಹೋದ್ರೆ ಸಾಕು. ಆ ಸಾಕಮ್ಮ ಆ, ಏನೇನ್ ಕೇಳ್ತಾಳೋ ಅದನ್ನೇ ಮಾಡಿಕ್ಕಿದ್ರೆ ಆಯ್ತು. ಆ ಸಾಕಮ್ಮಗೆ ಇನ್ನೇನು ಬೇಕಾಗಿಲ್ಲ, ತಿನ್ನೋದೊಂದೇ ಇದ್ರೆ ಅಷ್ಟೇ ಸಾಕು. ಓ ನೋಡಮ್ಮ, ನೆನೆಸ್ಕೆಂತಿದ್ದಂಗೆ ಅವಳೇ ಬರ್ತಾ ಇದ್ದಾಳೆ ಸಾಕಮ್ಮ. ಓಹೋ, ಇಲ್ಲೆಲ್ಲ ನಿಂತ್ಕೊಂಡು ನನ್ನ ಬಗ್ಗೆನೇ ಮಾತಾಡ್ತಾ ಇದಾರೆ ಅನ್ಸುತ್ತೆ. ಹಾ, ಮಾತಾಡ್ಲಿ ಮಾತಾಡ್ಲಿ. ಹ್ಮ್, ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಹತ್ತ ಹಿತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ.
ಓ ಏನ್ ಸಾವ್ಕಾರ ಸಾಕಮ್ಮರು ಈ ಕಡೆ ಬಂದ್ಬಿಟ್ರಿ, ಆಡ್ ಬೇರೆ ಜೋರಾಗ ಇದಾವಲ್ಲಪ್ಪೋ. ಏನ್ ಸಾಕಮ್ಮ ಏನೇ ಅಲ್ಲ, ನಿನ್ನ ಅದೃಷ್ಟನೇ ಬದ್ಲಾಯ್ತಲ್ಲಿ. ಹ್ಞೂ ಕಣೆ, ಆ ಅದೃಷ್ಟ ಎಲ್ಲರಿಗೂ ಬರಲ್ಲ ಕಣೆ ಭಾಗ್ಯಮ್ಮ. ಹಾ, ನನ್ನಂತ ಅದೃಷ್ಟವಂತಿಗೆ ಮಾತ್ರನೇ ಇಂಥ ಭಾಗ್ಯ ಸಿಗೋದು ಅಲ್ವೇನ್ ಗುಂಡಜ್ಜಿ? ಹಾ, ನೆನ್ನೆ ಎಲ್ಲನ ಎಲ್ಲನ ಚೆನ್ನಾಗಿ ಬಂದು ಆ, ಪೂಜೆ ಗೀಜೆ ಎಲ್ಲ ನೆರವೇರ್ಸಿರಿ ಕಣೆ, ಎಲ್ಲ ಒಳ್ಳೇದಾತು. ಊಟ ಎಲ್ಲ ಚೆನ್ನಾಗಿತ್ತಲ್ವಾ? ಹ್ಞೂ ಕಣಮ್ಮ, ಕೇಳ್ಬೇಕಾ? ಅಯ್ಯೋ ದುಡ್ಡಿಗೇನ್ ಬರೋಣ ನಿನ್ಗೀಗ? ಸಖತ್ತಾಗಿ ಮಾಡ್ಸಿದ್ನಮ್ಮ ಒಬ್ಬಟ್ಟಂತೂ ಸಖತ್ತಾಗಿದ್ದು, ಮೈಸೂರು ಪಾಕ್ ಚೆನ್ನಾಗಿತ್ತು, ಕೋಸುಂಬ್ರಿ, ಹಪ್ಪಳ, ಸಂಡಿಗೆ, ಅಯ್ಯಯ್ಯಪ್ಪ ಎಷ್ಟು ತರದ್ದು ಆ, ತಿಂಡಿ ಅಂತೂ ತಿಂದು ನನಗೆ ಹೊಟ್ಟೆ ತುಂಬ್ತಮ್ಮ. ಹಾ ಚೆನ್ನಾಗಿತ್ತು. ನಾನಂತೂ ನಾಲ್ಕು ಒಬ್ಬಟ್ಟು ಹಾಕಿಸ್ಕೊಂಡು ತಿಂದೆ. ಬಾನುಗೆ ಆ ಅದೃಷ್ಟ ಇಲ್ಲ ಅಲ್ವೇನೆ ಭಾಗ್ಯಮ್ಮ, ನಮ್ಮ ಮನೆಗೆ ಊಟ ಮಾಡೋ ಅಂತ ಅದೃಷ್ಟನೇ ಇಲ್ಲ. ಬಾನು ಕರ್ದೋಗಿದ್ದೆ, ಅವಳು ಏನೋ ಅವರಪ್ಪ ಚೆನ್ನಾಗಿಲ್ಲ ಅಂತ ತವ್ರ ಮನೆಗೆ ಹೋಗಿದ್ಲಂತೆ. ಹೋಗ್ಲಿ ಬಿಡೆ ಸಾಕಮ್ಮ, ಏನ್ ಮಾಡಕ್ಕಾಗುತ್ತೆ, ಅವರಪ್ಪ ಚೆನ್ನಾಗಿರ್ಲಿಲ್ವಂತೆ, ಅದಕ್ಕೆ ತವ್ರ ಮನೆಗೆ ಹೋಗಿದ್ಲಂತ ನೋಡ್ಕೊಂಬರಕ್ಕೆ. ಹಾ ಇನ್ನೇನ್ ಮಾಡಕ್ಕಾಗುತ್ತೆ ಪಾಪ. ಅಲ್ಲ, ನಿಮ್ಮ ಮನೆ ಗೃಹ ಪ್ರವೇಶಕ್ಕಿಂತ ಅವರಪ್ಪನ ಆರೋಗ್ಯನೇ ಮುಖ್ಯ ಅಲ್ವಾ? ಅದಕ್ಕೆ ಹೋಗಿ ಅವಳು. ಇನ್ನೊಂದ್ ದಿವಸ ಯಾವತ್ತಾದ್ರೂ ಬಾನೂನು ಕರ್ಕೊಂಡು ಹೋಗಿ ಒಬ್ಬಟ್ಟು ಊಟ ಹಾಕ್ಸು. ಹ್ಮ್ ಏನ್ ನಿನ್ಗೇನ್ ಕಮ್ಮಿನ ಈಗ? ಸಾವ್ಕಾರ ಸಾಕಮ್ಮ ಆಗಿದ್ಯಾ? ಹಾ ಹ್ಞೂ, ಸಾವ್ಕಾರ ಸಾಕಮ್ಮ ಆದ್ಮೇಲೆ ಹಾಕನ್ ಹೇಳು. ಅಯ್ಯೋ ಈ ಬಾನು ಇರ್ಬೇಕಾಗಿತ್ತು ನಿನ್ನೆ, ನೋಡ್ಬೇಕಾಗಿತ್ತು ಕಣೆ ನಮ್ಮ ಮನೇನು ಊಟನು ಎಲ್ಲನ ಹೆಂಗಿತ್ತು ಅಂತನ ಭಾಗ್ಯಮ್ಮನು ಗುಂಡಜ್ಜಿನೂ ಕೇಳು ಹೇಳ್ತಾರೆ. ಹಾ ಹಾ ಹೇಳ್ತಾ ಇದಾರಲ್ಲ, ಈಗ್ಲೇ ಕೇಳ್ತಾ ಇದೀನಿ ಬಿಡು ಸಾಕಮ್ಮ, ಜಾಸ್ತಿ ಏನು ಕೊಚ್ಕೊಂಬಕ್ ಹೋಗ್ಬೇಡ, ನಿಮ್ದು ಅದೃಷ್ಟ ಬಂದಿದೆ ಅಂತನಾ. ಹಾ ಅಯ್ಯೋ ಇದ್ರ ಕೊಚ್ಕೊಂಬದೇನೈತೆ, ಇರೋದೇ ಹೇಳ್ತಾ ಇದೀನಿ. ಹಾ ಇವಾಗ ಸಾವ್ಕಾರ ಸಾಕಮ್ಮ, ನಾನು ಸಾವ್ಕಾರ ಸಿದ್ದಪ್ಪ ಅಂತ ಹೇಳಿ ಹೆಂಗ್ ಕರೀತಾರ ಊರಾಗೆಲ್ಲರೂ, ಈಗ ನನ್ನ ಸಾವ್ಕಾರ ಸಾಕಮ್ಮ ಅಂತಾನೆ ಮಾತಾಡ್ಸ್ಬೇಕು ನೀವೆಲ್ಲರೂ. ಹಾ ಬಿಡೆ ಸಾಕಿ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಮೆರಿಬೇಡ ಜಾಸ್ತಿನಾ. ಸಾವ್ಕಾರ ಸಾಕಮ್ಮ ಅಂತೆ, ಸಾವ್ಕಾರ ಸಾಕಮ್ಮ. ಅದೇನೋ ಹೇಳ್ತಾರಲ್ಲ, ನಾವ್ ಎಷ್ಟೇ ದೊಡ್ಡರಾದ್ರೂ ಬಂದಿದ್ದಾರಿ ಮರಿಬಾರ್ದಂತೆ. ಹಾ ನೀನು ಹಂಗಿರತ್ ಕಲ್ತ್ಕ, ಈ ಜಾಸ್ತಿನ ಹಾರಾಡಕ್ ಹೋಗ್ಬೇಡ. ಈಗ ಸಾವ್ಕಾಸ ಆಗಿದ್ದೀನಿ ಅಂತಾನ ನಮ್ಮನ್ನೆಲ್ಲ ನೋಡಿ ಹಂಗ್ಸಕ್ ಬರ್ಬೇಡ. ಹೋಗು ಹೋಗು, ಹೋಗ್ತೀನಿ ಹೇಳಿ. ಎಲ್ಲ ಸಾಕಿ ಆ ವಾಸ ಮನೆ ಗೃಹ ಪ್ರವೇಶ ಮಾಡ್ಯವಳೆ, ನನ್ನೇ ಕರ್ದಿಲ್ವಲ್ಲ ಮನೆ ಗೃಹ ಪ್ರವೇಶಕ್ಕೆ. ಇಲ್ಲಿ ನೋಡಿರೆ ಇಲ್ಲಿ ಅಲ್ಲಿ ಕಿಸ್ಕೊಂಡ್ ಮಾತಾಡ್ತಾ ಇದ್ದಾಳೆ. ಸಾಕಿಲ್ಲ ಅವಳಿ, ಇರು ಮಾಡ್ತೀನಿ ಅವಳಿಗೆ. ನೋಡೆ ಸಾಕಮ್ಮ, ಕಿವುಡಜ್ಜಿ ಬಂತು ನೋಡು, ಯಾಕೋ ನಾನು ನಿನ್ ಮಾತಾಡ್ಸಕ್ಕೆ. ಏನ್ ತಿಮ್ಮಜ್ಜಿ ಸಮಾಚಾರ? ನನ್ನ ಹುಡುಕೆ ಬಂದ ಏನನ ಬೇಕಾಗಿತ್ತೇನೋ ಅಡ್ಕೆಲಿ ಗಿಡ್ಕಲಿಗೆ ದುಡ್ಡೇನಾದ್ರು ಬೇಕಾಗಿತ್ತೆ? ಮುಚ್ಚೆ ಸಾಕು. ಓಹೋ ಹೊಲ ವಾಸ ಮನೆ ತಕೊಂಡು ಮನೆಗೆ ಇಳ್ಕೊಂಡವಳೆ, ನನ್ನೇ ಕರ್ದಿಲ್ವಲ್ಲೇ ಲೌಡಿ. ಹಾ ಅಲ್ಲ, ನಮ್ಮನೆಗೆ ಅವಾಗ ನೀನು ಅವಾಗ ಮುದ್ದೆ ಕೊಡ್ರಿ, ಸಾರು ಕೊಡ್ರಿ, ಅನ್ನ ಕೊಡ್ರಿ ಅಂತ ಹೇಳಿ ಬತ್ತಿದ್ದಲ್ಲಿ ನಾನು ಪಾಪ ನಾ ಬಾಡಿಗೆ ಅವಳು ಉಂಬಕ್ ತಿಂಬಕ್ ಇರಲ್ಲ ಅಂತೇಳಿ ನಾನು ಉಂಬದ್ರಾಗಾದ್ರೂ ಒಂದಿಟ್ಟು ಕೊಡ್ತಿದ್ದಲ್ಲೇ ನಿನಗೆ. ಹಾ ಹೊಸ ಮನೆ ತಗೊಂಡಿದೀನಿ ಅಂತ ನಾನು ನನ್ನೇ ಮರ್ತ್ಬಿಟ್ಟೇನಿ. ಏ ಕಳ್ಸಾಕಿ, ಆಹಾಹಾಹಾಹಾ. ಏನು ಇವಾಗ ಒಂದಿಟ್ಟು ಅದೃಷ್ಟ ಬಂದೈತಿ ಅಂತೇಳಿ ನನ್ನೇ ಮರ್ತ್ಬಿಟ್ಟೆ.
ಅದೇ ಸಾಕಮ್ಮ, ಅವ್ರ ಮನೆಗೆ ಅವಾಗ ಅವಾಗ ಹೋಗ್ತಿದ್ದೆ, ಮುದ್ದೆ ಅನ್ನ ಸಾರು ಎಲ್ಲ ಇಸ್ಕೊಂಬತ್ತಿದ್ದೆ. ಪಾಪ ಕಿವಿಡಜ್ಜಿನ ಕರಿಬೇಕೋ ಬೇಡ, ಕರ್ದಿಲ್ವೇನು? ಹಾ, ಅಲ್ಲ ನಾನು ಎಲ್ಲಾರನ್ನೂ ಕರ್ದಿರ್ತೀಯ ಅಂತೇಳಿ ನಾನ್ ತಿಳ್ಕೊಂಡಿದ್ನಪ್ಪ. ಪಾಪ ಆ ಅಜ್ಜಿನೇ ಮರ್ತಿದ್ಯಲ್ಲ ನೀನು ಕರಿಯೋದ್ ಬಿಟ್ಟು. ಏ ಭಾಗ್ಯಮ್ಮ, ಈ ಅಜ್ಜಿ ಬಂದ್ರೆ ಸುಮ್ನೆ ತಲೆ ತಿಂತೈತೆ, ಯಾಕ್ ಬೇಕು ಈ ಅಜ್ಜಿನ ಕರ್ದು, ಅಲ್ಲಿ ಮಕ್ಕುಗಿಸ್ಕೊಂಬದು ಎಲ್ಲರ ಎದಿಗೂ ನಾನು ಅಂತ ಹೇಳಿ ಕರೀಲಿಲ್ಲ. ಇದ್ ನೋಡಿದ್ರೆ ಇವಾಗ ನೋಡಿದ್ರೆ ಈ ಬಾಯಿಗೆ ಬಂದಂಗೆ ಮಾತಾಡ್ತೈತೆ. ಹಾ ನೋಡ್ದ ಅಲ್ಲ, ನಾನಿವಾಗ ಸಾಕು ಸಾವುಕಾರ ಸಾಕಮ್ಮ ಆಗಿದ್ದೀನಿ ಅಂತನೂ ತಿಳ್ಕೊಂದಲೇನೆ ಬಾಯಿಗೆ ಬಂದಂಗೆ ಮಾತಾಡ್ತೈತೆ. ಕಳ್ಸಾಕಿ ಅಂಬತ್ತೆ ನೋಡಿ ಭಾಗ್ಯಮ್ಮ. ಹಾ ಏ ಯಾಕೆ ಅತ್ಲ ತಿರ್ಕೊಂಡೆ? ಓಹೋ, ಹಳೆದೆಲ್ಲ ಮರ್ತ್ಬಿಟ್ಟ, ಈಗ ಸಾವುಕಾತಿ ಆಗಿದ್ದೀನಿ ಅಂತಾನ. ತಿರ್ಗೆ ಈ ಕಡಿಕೆ ಮೊದ್ಲು. ಓಹೋ, ನನ್ನೇ ಮರ್ತೇವಳು ನೋಡಿ ಅವಳನ್ನ, ಯೋಡ್ ದಿಮಾಕಿದ್ದಾತು ಈ ಸಾಕಿಗೆ. ಬಾಗಿಂದ ಅಕ್ಕ ಒಳ್ಳೆ ಟೈಮ್ಗೆ ಬಂತು ಈ ಕಿವಿಗೆ ಅಜ್ಜಿ. ಹಾ, ಇಷ್ಟೊತ್ತು ಕೊಚ್ಕೊಂತ ಇದ್ಲು. ಹಾ, ಅಂತಿದ್ದ ಹೆಣ್ಣು ನಂದು ಅಲ್ಲ ಅಂತ. ಹಾ, ಈಗ ಗೊತ್ತಾಗುತ್ತೆ ಎಂತ ಹೆಣ್ಣು ಅಂತ ಈ ಕಿವಿಡಜ್ಜಿ ಮುಂದೆ ತೋರಿಸ್ಲಿ. ಹೇ ಸಾಕಮ್ಮ ಈಗ. ಆಹಾಹಾಹಾ, ಅಲ್ಲ ಸಾವುಕಾತಿ ಆಗಿದ್ದೀನಿ ಅಂತಾನ ನನ್ನೇ ಮರ್ತಿ ಕುಂತಿದ್ಯೇನೆ ಸಾಕಿ, ಏನೋ ಹೋದ್ರೆ ಹೋಗ್ಲಿ ಅಂತೇಳಿ ನಾನು ಸುಮ್ಮನಿರ್ತಿದ್ದೆ. ನನ್ನ ಸೊಸೆ ಕೊಡ್ತಾ ಇದ್ಲು ನಿನಗೆ ಅದು ಇದನ್ನು, ಕೊಟ್ರೆ ಕೊಡ್ಲಿ ಬಿಡು, ಏನೋ ಸಾಕಿಗೆ ದುಡಿಯಕ್ಕೆ ಆಗಲ್ಲ, ಸೋಂಬೇರಿ ಸಾಕಿ ಒಟ್ಟಸ್ಕೊಂಡಿನಿ ಹೆಂಗಿರ್ತಾಳೆ ಪಾಪ, ದೇವರು ನಮ್ಗೂನು ಕೊಟ್ಟೆವಣೆ ಬೇಕಾದಷ್ಟ, ಅವಳು ಒಂದಿಟ್ಟು ಉಂಡ್ರು ಉಂಬ್ಲೇಳು ಅಂತೇಳಿ ನಾ ಸುಮ್ಮನಿರ್ತಿದ್ನಲ್ಲಿ. ಅಂತದ್ರಾಗೆ ಈಗ ಇಷ್ಟು ದೊಡ್ಡ ಮನೆ ತಕೊಂಡು ಗೃಹ ಪ್ರವೇಶ ಮಾಡ್ಕೊಂಡಿದ್ಯ, ನನ್ನೂರ ಮಾತು ಕರ್ದಿಲ್ವಲ್ಲ? ಹಾ, ನಿನ್ನ ಮಕ್ಕೊಟ್ಟು ಹೆಸ್ರಯ್ಯ, ಎಷ್ಟ್ ದಿನ ಇರುತ್ತೆ ನಿನ್ಗೆ ಈ ಸಾವುಕಾರಕ್ಕೆ? ನೋಡ್ತಾ ಇರು, ಹಿಂಗೆ ನೀನ್ ಮೆರಿಬೇಡ, ಮೆರ್ದೋಟನು ಜಾಸ್ತಿನಾ? ಹಾ, ಯಾರೂನು ಉದ್ಧಾರ ಆಗಿರೋದು ಇದ್ರಾಗೆ ಇಲ್ಲ. ಹಾ, ಈ ಭೂಮಿ ಮೇಲೆ ಹಿಂಗ್ ಮೆರ್ದವ್ರು ಯಾರು ಉದ್ಧಾರ ಆಗಿರಲ್ಲ. ಹಾ, ಅಯ್ಯೋ ದೇವ್ರೆ, ಈ ಕಿವಿಡಜ್ಜಿ ಏನೇ ಹಿಂಗ್ ಹೇಳ್ತೈತೆ? ಆ ಜಾಸ್ತಿ ದಿನ ಇರಲ್ವ ನನ್ನ ಸಾವುಕಾರಕ್ಕೆ? ನೋಡೆ ಭಾಗ್ಯಮ್ಮ, ಈ ಕಿವಿಡಜ್ಜಿಗೆ ಹೊಟ್ಟೆ ಉರಿ, ಅದಕ್ಕೆ ನೋಡ್ದ ನಾನು ಸಾವುಕಾತಿ ಆಗಿದ್ದೀನಿ, ದೊಡ್ಡ ಮನೆ ತಾಂಡಿದೀನಿ ಅಂತ ನಾ ಹೊಟ್ಟೆ ಕಿಚ್ಚಿಗೆ ಹೆಂಗ್ ಮಾತಾಡ್ತೈತಿ. ಅಲ್ಲ, ಈ ಅಜ್ಜಿ ಬಂದ್ರೆ ಸುಮ್ನೆ ತಲೆ ತಿಂತೈತೆ, ಅಲ್ಲಿ ಸುಮ್ಮನೆ ಇರಲ್ಲ. ಅಲ್ಲಿ ಬಂದಿರೋರ್ನೆಲ್ಲನ ಕಿವಿ ಕೇಳಿಸ್ತಿದ್ರು ಎಲ್ಲಾರ್ನು ಮಾತಾಡ್ಸಿ ಮಾತಾಡ್ಸಿ ತಲೆ ತಿಂತಾಳೆ. ಅಲ್ಲಿ ಯಾವ ಕೆಲಸನೂ ಆಗಲ್ಲ ಈ ಅಜ್ಜಿ ಬಂದ್ರೆ ಅಂತ ಹೇಳಿ ನಾನ್ ಕರೀಲಿಲ್ಲ. ಹಿಂಗೆಲ್ಲ ಬೈತಾಳೆ ಎಂಬುದು ಗೊತ್ತಾಗಿದ್ರೆ ಹೋಗ್ಲಿ ಉಂಬಕ್ಕಾದ್ರೂ ಕರ್ಕೊಂಬಂದು ಉಂಬಕ್ಕೆ ಕಳಿಸ್ತಿದ್ದೆ ಕಣೆ. ಹಾ, ಥೋ ಹೋಗತ್ತ, ನಾನು ಹಂಗುನು ನಮ್ ನಾಗುಗೆ ಹೇಳ್ದೆ, ಹೋಗಲ್ಲ ಕಿವಿಡಜ್ಜಿ ಕರ್ದ್ ಬರೋಗೆಲ್ಲನ ಇದ್ರೆ ಅಂತಾನ. ಅವನು ಎಲ್ಲ ನೋಡ್ಕೊಂಬಂದಂತ ಎಲ್ಲೂ ಸಿಗ್ಲಿಲ್ಲ ಕಣಮ್ಮ, ಆ ಕಿವಿಡಜ್ಜಿ ಎಲ್ಗೋಗೈತೋ ಏನೋ ಗೊತ್ತಿಲ್ಲ ಅಂತಂದ. ಹ್ಮ್ ಲೇ ಭಾಗ್ಯಮ್ಮ, ಆ ಅಜ್ಜಿ ಏನು ಸಣ್ಣ ಹುಡುಗಿ ಏನಿ ಉಂಬಕ್ ಕರಿಯಕ್ ಹೋಗಕ್ಕೆ? ಗೃಹ ಪ್ರವೇಶಕ್ಕೆ ಎಲ್ಲರನ್ನು ಹೆಂಗ್ ಕರ್ದು ಹಂಗೇನೆ ಆ ಅಜ್ಜಿನೂ ಕರಿಬೇಕಾಗಿತ್ತು. ಹಾ, ಕರ್ದಿದ್ರೆ ಇವತ್ ಯಾಕೆ ನಿನ್ನ ಮಕ್ಕುಗೆ ಹೇಳು ಅವಜ್ಜಿ ಹೇಳು. ಹಾ, ಪಾಪ ನೀನ್ ಕಷ್ಟ ಇದ್ದಾಗ ನೀನು ಒಟ್ಟಸ್ಕೊಂಡಿದ್ದಾಗ ಆ ಅಜ್ಜಿ ಕೊಟ್ಟೆವಳೆ. ಹಾ, ಆ ಕಾಳಮ್ಮನೂ ಅಷ್ಟೇನೆ ಕೊಟ್ಟೈತಿ. ಈ ಅಜ್ಜಿನೂ ಸುಮ್ನೆ ಇರ್ತಿದ್ಲು ಅವಾಗ, ಹೋದ್ರೆ ಹೋಗ್ಲಿ ಬಾಡವಿ ಸಾಕಮ್ಮ ಉಮ್ದು ಉಮ್ಲೇಳು ನಮಗೂ ದೇವ್ರು ಕೊಟ್ಟೆವನೆ ಅಂತಾರೆ. ಆದ್ರೆ ನೀನು ಆ ಅಜ್ಜಿನೇ ಮರ್ತ್ ಕುಕ್ಕಣಿದ್ಯಲ್ಲ, ಆ ಅಜ್ಜಿ ಇವಾಗ ಶಾಪ ಆಗ್ತೈತಿ. ಅದು ನಿಜ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ನಿನಗೆ ಸಾವುಕಾರಕ್ಕೆ ಹೆಚ್ಚು ದಿನ ಇರಲ್ಲ. ಹಾ, ಹಿಂಗೆ ಮೆರ್ದವ್ರು ಯಾರೂನು ಉದ್ಧಾರ ಆಗಿರೋದು ಈ ಚರಿತ್ರೆಗೆ ಇಲ್ಲ. ನೀನು ಅಷ್ಟೇ ಮತ್ತೀಗ. ಹ್ಞೂ, ಉಗ್ಗಿ ಉಗ್ಗಿ ಭಾಗ್ಯಮ್ಮ ಹಂಗೆ. ಹಾ, ನನ್ನೇ ಕರ್ದಿಲ್ವಲ್ಲ ಇವಳು ಸೊಟ್ಮುತಿ ಸಾಕಿ. ಹಾ, ಬಾಯಿಲಿ ನಮ್ಮಂತಕ್ಕಿ ಐತಿ. ಇವಾಗ ಯಾಕೆ ಬತ್ತಿ ನೀನ್ ಸಾವುಕಾತಿ ಆಗಿದ್ಯಲ್ಲ, ಮೊದ್ಲು ತಿರ್ಕೊಂಡ್ ತಿಂತಿದ್ದಲ್ಲ ಆವಾಗ ಬತ್ತಿದ್ದೆ ಬಟ್ಲಿಡ್ಕೊಂಡು. ಹಾ, ಈಗ ಬರಲ್ಲ ಅಲ್ವೇ, ಮುಂದೊಂದ್ ದಿವಸ ಅಂತ ಗತಿ ತಿರ್ಗಾ ಬರುತ್ತೆ, ನೋಡ್ತಾ ಇರು. ಹಾ.
ಅಯ್ಯೋ ದೇವ್ರೆ, ಅಯ್ಯೋ ಅಲ್ಲ, ನನ್ನ ಸಾವುಕಾರಕ್ಕೆ ಹೋಗ್ಬಿಡುತ್ತಾ? ಈ ಅಜ್ಜಿ ಏನೇ ಹಿಂಗ್ ಶಾಪ ಹಾಕ್ತಾ ಇದ್ದಾಳೆ, ಏನೋ ಗೃಹ ಪ್ರವೇಶಕ್ಕೆ ಕರೆದಿಲ್ಲದಕ್ಕೆ. ಆ ಅಯ್ಯಯ್ಯೋ, ಕರೆದಿದ್ರು ಕರಿಬೋದಾಗಿತ್ತಲ್ಲೇ. ಈ ಅಜ್ಜಿ ಮಾತೇನಾದ್ರೂ ನಿಜ ಆದ್ರೆ ಯಪ್ಪ, ನಾನಂತೂ ಬದುಕಿರಲ್ಲ ಕಣೆ ಭಾಗ್ಯಮ್ಮ. ನನಗಿಷ್ಟೊಂದು ಅದೃಷ್ಟ ಬಂದಿದೆ ಅಂತೇಳಿ ನನಗಂತೂ ಸಂತೋಷ ಹೇಳ್ಕೊಂಬಕ್ಕಾಗ್ತಿಲ್ಲ, ಅಷ್ಟೊಂದು ಸಂತೋಷ ಆಗ್ತೈತಿ. ಅಂತದ್ರಾಗಿ ಈ ಕಿವಿಡಜ್ಜಿ ಹಿಂಗೆಲ್ಲ ಶಾಪ ಆಗ್ತಾ ಇದ್ದಾಳಲ್ಲಿ. ಹಾ, ಇವಳು ಹೇಳೋದು ನಿಜ ಆಗುತ್ತಾ? ಯಾರಿಗ್ ಗೊತ್ತು? <laughs> ಅವ್ರ ಮನೆ ಅನ್ನ ತಿಂದಿದ್ಯಾ ನೀನು, ಆ ಅಜ್ಜಿನೇ ಕರೆದಿಲ್ಲ ಅಂತಂದ್ರೆ ಆ ಅಜ್ಜಿ ಮಾತು ನಿಜ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಹಾ, ನಾನೇನು ಬಂದಿದ್ರೆ ನಿಮ್ಮ ಮನೆ ದೋಟು ಖಾಲಿ ಮಾಡ್ತಿದ್ನೇನಿ? ಹಾ, ಬೆಳ್ಳಿ ಬಂಗಾರ ದುಡ್ಡು ಎಲ್ಲ ಹೊತ್ಕೊಂಬತ್ತಿದ್ನಿ. ಏನು ನಾನು ಎಲ್ಲರಂತೆ ಬಂದು ಗೃಹ ಪ್ರವೇಶ ಪೂಜೆ ಗೀಜೆ ಮಾಡ್ಕೊಂಡು ಏನೋ ಒಂದು ತುತ್ತು ಉಂಡು ಬತ್ತಿದ್ದೆ ನಿಮ್ಮ ಮನೆಯಾಗೆ. ಹಾ, ನನ್ನೇ ಕರ್ದಿಲ್ವಲ್ಲ. ಅಯ್ಯೋ ದೇವ್ರಿ, ಇದೇನಿದು? ನನ್ನ ಮೂತಿನ ತೀವ್ದ್ಲು ಈ ಕಿವುಡಜ್ಜಿ ಸೊಟ್ಟಾಗಂಗೆ. ಏಯ್ ತಿಮ್ಮಜ್ಜಿ, ಹೋಗ ಸಕೆ ಸುಮ್ಮನ. ಓ ಏನೋ ಈ ಅಮ್ಮನ್ ಕರ್ದಿ ಕರೆದಿಲ್ಲಕ್ಕೆ ಏನ್ ಹಂಗೇನೆ ನಾ ಹೇಳ್ದಂಗ ಆಡ್ತೈತಿ. ಹೋಗು, ಇನ್ನೊಂದ್ ದಿವಸ ಯಾವಾಗಾದ್ರೂ ಒಬ್ಬಟ್ ಗಿಬ್ಬಟ್ ಮಾಡ್ತೀನಿ, ಬಂದು ಉಂಡು ಬರಿವಂತಿ. ಅದ್ಯಾಕೆ ಹಂಗ ಆಡ್ತಾ ಇದೀಯ? ಓಹೋ ಗುಂಡಮ್ಮ, ಸುಲಭನ ಸಿಕ್ಕಿದ್ದು ಯಾವ್ದೂನು ಶಾಶ್ವತವಾಗಿರಲ್ವಂತೆ. ಹಾ, ಈ ಸಾಕಿಗೂ ಅಷ್ಟೇ ಮತ್ತೀಗ ಹೆಚ್ಚು ದಿನ ಉಳಿಯಲ್ಲ ಸಾವ್ಕಾರ್ಕಿ. ಹಾ, ತಿರ್ಗಾ ಇನ್ನ ಹಿಂದೆ ಹೆಂಗಿದ್ಲ ಹಂಗೆ ಬಟ್ಲಿಡ್ಕೊಂಡು ಅವ್ರ ಮಂತಕ್ಕೆ ಇವ್ರ ಮಂತಕ್ಕೆ ಓಡಾಡೋ ದಿನ ಏನು ಬರೋದು, ಜಾಸ್ತಿ ದಿನ ಉಳಿದಿಲ್ಲ. ಹಾ, ಏನೋ ಅಮ್ಮ, ನೀನ್ ದೊಡ್ಡಾಳು ಏನೋ ಹೇಳ್ತೀಯ, ಹೋಗು, ಇನ್ನೇನ್ ಮಾಡಕ್ಕಾಗುತ್ತೆ. ಪಾಪ ಏನೋ ಕರ್ದಿಲ್ಲ, ಅದಕ್ಕೆ ಯಾಕೆ ಇಷ್ಟೊಂದು ಬೈತೀಯ, ಹೋಗು. ಲೇ ಭಾಗ್ಯಮ್ಮ, ಇಲ್ಲೋಡೆ ನನ್ನ ಮೂತಿನ ತಿವಿದ್ ಬಿಟ್ಲಲ್ಲೇ ಸಾಕಮ್ಮ, ಒಂದಿಟ್ಟು ಹಿಂಗೆ ನೆಟ್ಟಗ್ ಮಾಡಿ ನನ್ನ ಮೂತಿನ. ಅಯ್ಯಯ್ಯೋ, <laughs> ಸರಿಯಾಗೈತೆ ಬಿಡು ಸಾಕಮ್ಮ, ಈಗ ನೆಟ್ಟಗೇನ್ ಬೇಡ, ಹಿಂಗೆ ಇರ್ಲಿ ನಿಮ್ದು ಮೂತಿ. ಏಯ್ ಬಾನು, ಹ್ಮ್ ಸೊಟ್ಟ ಇರ್ಲಿ ಅಂತ ಹೇಳ್ತಾಳೆ ನೋಡಿ. ಅಲ್ಲ, ನಾನು ಇವಾಗ ಸಾವುಕಾರ ಸಾಕಮ್ಮ ಆಗಿದ್ದೀನಿ, ಹಿಂಗ್ ಮೂತಿ ಇಟ್ಕೊಂಡು ಓಡಾಡಿದ್ರೆ ಏನ್ ಚೆನ್ನಾಗಿರುತ್ತೆ? ಅಯ್ಯಪ್ಪ, ಇದೇನಿದು ಹಿಂಗ್ ಸೊಟ್ಟನೇ ಆಗ್ಬಿಡ್ತು. ಯಾತೇನಿ ಭಾಗ್ಯಮ್ಮ ನನ್ ಮೂತಿ? ಹ್ಞೂ ಕಣಮ್ಮ, ಸರಿ ಆತು, ಹೋಗು ಹೋಗು. ಅಲ್ಲ ಅಕ್ಕಿ ಹುಡ್ದಿಮ್ಮಿ ನೋಡಿ, ಮೂತಿನೇನೆ ಸೊಟ್ಟ ಮಾಡಿದ್ದ. ಅಯ್ಯಯ್ಯಪ್ಪ, ಹೆಂಗಾತ್ಲಾಗೆ ನಾನ್ ಕೈಯಾಗ ಹಿಂಗ್ ಒಂದ್ ಸ್ವಲ್ಪ ಹಿಂಗ್ ಹೊಂದ್ಕೊಂಡಿದ್ಕೆ ನೆಟ್ಗಾತು. ಏನಾದ್ರೂ ಹಂಗೆ ಇದ್ದಿದ್ರೆ ಯಪ್ಪ ಏನ್ ಗತಿ ಊರಾಗೆ ನಾನು ಹ್ಮ್ ತಲೆ ಎತ್ಕೊಂಡು ತಿರ್ಗಾಡೋದಾದ್ರೂ ಹೆಂಗೆ? ಹಾ, ಇನ್ನಿ ಸಾಕಮ್ಮ ಹಿಡಿಯಕ್ಕಾಗಲ್ಲ. ಹಾ ನಡಿ, ನಾನು ಲಸ್ಮಕರ್ ಮಂತಕ್ ಹೋಗೋಣ ಅಂತ ಹೋಗ್ತಿದ್ದೆ, ಬತ್ತಿ ಮಕರ್ ಮಂತಕ್ಕೆ? ಹ್ಮ್ ಸರಿ ನಡಿಯಮ್ಮ, ನಾನು ಬರ್ತೀನಿ. ಒಂದು ಬರ್ತೀನಿ ನಡೀರಿ, ಲಕ್ಷ್ಮೀಂದ್ರ ಅಕ್ಕ ಮಗಾಗೆ ನೋಡಿ ತುಂಬಾ ದಿನಾಗೆ ಆಯ್ತು, ನೋಡ್ಕೊಂಡ್ ಬರ್ತೀನಿ. ಹಾ ಬನ್ನಿ ಹೋಗೋಣ ಎಲ್ರು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.